ಕರ್ನಾಟಕದಲ್ಲಿ ಮೋದಿ ಸ್ಕೀಮ್ ಕ್ರಾಂತಿ, ಬರದ ನಾಡಲ್ಲಿ ಉಕ್ಕಿತು ನೀರು, ರಾಜ್ಯಕ್ಕೆಲ್ಲ ಹರಡಿ ಎಂದರು ಸಿದ್ದು. ನಮಸ್ಕಾರ ಸ್ನೇಹಿತರೆ, ಅಚ್ಚರಿ, ಅದ್ಭುತ ಮತ್ತು ಸಾಕಷ್ಟು ಜನರ ಮುಖದಲ್ಲಿ ಮುಗುಳ್ನಗೆ ತಂದ ಬೆಳವಣಿಗೆ ಇದು, ಖುಷಿ ತಂದ ಬೆಳವಣಿಗೆ. ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆ ಅಟಲ್ ಭೂಜಲ್ ಯೋಜನೆಯಿಂದ ರಾಜ್ಯದಲ್ಲಿ ಅಕ್ಷರಶಃ ಜಲಕ್ರಾಂತಿನೇ ಆಗಿದೆ. ಒಂದಷ್ಟು ಪ್ರದೇಶದಲ್ಲಿ ಎಷ್ಟೋ ಕರ್ನಾಟಕದ ಸುಮಾರು 200 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೀರು ಚಿಮ್ಮಿದೆ. ಖುದ್ದು ಸಿದ್ದು ಸರ್ಕಾರ ಕೂಡ ಅಚ್ಚರಿಯನ್ನ ವ್ಯಕ್ತಪಡಿಸಿದೆ. ಈ ಯೋಜನೆಯನ್ನ ರಾಜ್ಯಾದ್ಯಂತ ಹರಡಬೇಕು, ಇನ್ನೂ ಹೆಚ್ಚಿನ ನೀರು ಬರಲಿ, ಈ ಯೋಜನೆಯನ್ನ, ಈ ಕೇಂದ್ರ ಸರ್ಕಾರದ ಸ್ಕೀಮನ್ನ ಎಲ್ಲ ಕಡೆಗೂ ಕರ್ನಾಟಕದಲ್ಲಿ ಹರಡೋಣ ಬನ್ನಿ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಅವರು ರಿಕ್ವೆಸ್ಟ್ ಕೂಡ ಮಾಡಿಕೊಂಡಿದ್ದಾರೆ. ಬರದ ಭೂಮಿಯಲ್ಲಿ ಈಗ ಬಂಗಾರದಂತಹ ಬೆಳೆ ಬೆಳಿಬಹುದು ಅಂತ ಅಲ್ಲಿನ ರೈತರು ಹೇಳ್ತಿದ್ದಾರೆ. ಹಾಗಿದ್ರೆ ಈ ಅಟಲ್ ಭೂಜಲ್ ಸ್ಕೀಮ್ ಅಂದ್ರೆ ಏನು, ಇದನ್ನ ಶುರು ಮಾಡಿದ್ ಯಾಕೆ, ಈಗ ರಾಜ್ಯದಲ್ಲಿ ಆಗಿರೋ ಪ್ರಗತಿ ಏನು, ಎಲ್ಲಾ ಕಡೆ ಇದನ್ನ ಮಾಡಿದ್ರೆ ಕರ್ನಾಟಕ ಎಲ್ಲಾ ಕಡೆ ಹಸಿರಿನಿಂದ ಕಂಗೊಳಿಸುತ್ತಾ? ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. 6 ವರ್ಷಗಳ ಹಿಂದೆ ಯೋಜನೆ ಶುರು, 14 ಜಿಲ್ಲೆಗಳಲ್ಲಿ ಅಂತರ್ಜಲ ಜೋರು. ಸ್ನೇಹಿತರೆ, ಅಟಲ್ ಭೂಜಲ್ ಯೋಜನೆ ಅನ್ನೋದು ಕೇಂದ್ರ ಸರ್ಕಾರ 2019ರಲ್ಲಿ ಲಾಂಚ್ ಮಾಡಿದ್ದ ಯೋಜನೆ. ಮಾಜಿ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಹೆಸರಲ್ಲಿ ಇದನ್ನ ಶುರು ಮಾಡಲಾಗಿತ್ತು. ದೇಶಾದ್ಯಂತ ಅಂತರ್ಜಲ ಹೆಚ್ಚು ಮಾಡೋದು ಇದರ ಉದ್ದೇಶ. ದಕ್ಷಿಣ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇದನ್ನ ಲಾಂಚ್ ಮಾಡಿದ್ರು. ಇಲ್ಲೂ ಎಲ್ಲಾ ಜಿಲ್ಲೆಗಳಿಗೆ ಮಾಡಿರಲಿಲ್ಲ, ಒಂದಷ್ಟು ಜಿಲ್ಲೆಗಳಿಗೆ ನೀರಾವರಿ ಸಮಸ್ಯೆ ಜಾಸ್ತಿ ಇರೋ, ಅಂತರ್ಜಲ ಮಟ್ಟ ತುಂಬಾ ಕುಸಿತಾ ಇರೋ 14 ಜಿಲ್ಲೆಗಳಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರು. ನೀವೊಂದು ಪಟ್ಟಿ ನೋಡ್ತಾ ಇದ್ದೀರಾ. ಕೋಲಾರ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಮಗಳೂರಿನ ಕಡೂರು, ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ಬಾಗಲಕೋಟೆ, ಗದಗ, ಬೆಳಗಾವಿ, ಚಾಮರಾಜನಗರ ಮತ್ತು ಹಾಸನ ಜಿಲ್ಲೆಯ ಆಯ್ದ ತಾಲೂಕುಗಳಲ್ಲಿ ಇದನ್ನ ಲಾಂಚ್ ಮಾಡಲಾಯಿತು. ಅಧಿಕಾರಿಗಳು ಕೊಟ್ಟಿರುವ ಮಾಹಿತಿ ಪ್ರಕಾರ ಕರ್ನಾಟಕಕ್ಕೆ ಈ ಯೋಜನೆಯಿಂದ 1201 ಕೋಟಿ ರೂಪಾಯಿ ಹಣವೂ ಬಂದಿತ್ತು. ಅಷ್ಟು ಇನ್ವೆಸ್ಟ್ ಕೂಡ ಮಾಡಲಾಗಿದೆ. ಅದರ ಅಡಿಯಲ್ಲಿ 2478 ಕೆಲಸಗಳು ಆಗಬೇಕಾಗಿತ್ತು. ಇದುವರೆಗೆ 1707 ವರ್ಕ್ ಕಂಪ್ಲೀಟ್ ಆಗಿವೆ. 771 ಕೆಲಸಗಳು ಇನ್ನೂ ನಡೀತಾ ಇವೆ. ಅಷ್ಟರಲ್ಲೇ ಈ 200ಕ್ಕೂ ಅಧಿಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಂತರ್ಜಲ ಮಟ್ಟ ದಿಢೀರ್ ಏರಿಕೆಯಾಗಿದೆ ಅಂತ ಕೇಂದ್ರ ಸರ್ಕಾರದ ಈ ಯೋಜನೆಯ ರಿಸಲ್ಟ್ ಬಗ್ಗೆ ಕರ್ನಾಟಕದಲ್ಲಿರೋ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರವೇ ಮಾಹಿತಿ ಕೊಟ್ಟಿದೆ. ಸಣ್ಣ ನೀರಾವರಿ ಸಚಿವ NS Bosaraju ಈ ಸಕ್ಸಸ್ನ ಹಿಂದೆ ರಾಜ್ಯದ ನೀರಾವರಿ ಇಲಾಖೆ ಸೇರಿ ಸಾಕಷ್ಟು ಡಿಪಾರ್ಟ್ಮೆಂಟ್ಗಳು ಕೆಲಸ ಮಾಡಿವೆ. ನಾವು ಈಗ ಆಲ್ರೆಡಿ ಕೇಂದ್ರ ಸರ್ಕಾರಕ್ಕೆ ಹೊಸ ಪ್ರಸ್ತಾವನೆ ಸಲ್ಲಿಸಿದ್ವಿ. 14 ಜಿಲ್ಲೆಗಳಿಗೆ ಇರೋ ಈ ಯೋಜನೆಯನ್ನ ಕರ್ನಾಟಕದಾದ್ಯಂತ ಜಾರಿಗೆ ತರೋಕೆ ಕೇಂದ್ರಕ್ಕೆ ಮನವಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಹಾಗೆ ನೋಡಿದ್ರೆ ಸ್ನೇಹಿತರೆ, ಕೇಂದ್ರ ಜಲಶಕ್ತಿ ಖಾತೆ ರಾಜ್ಯ ಸಚಿವ ಭೂಷಣ್ ಸಿಂಗ್ ಚೌಧರಿ ಕೂಡ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. 1200 ಕೋಟಿಯಲ್ಲಿ ಈಗ 609 ಕೋಟಿ ರೂಪಾಯಿ ಮಾತ್ರ ಖರ್ಚು ಮಾಡಲಾಗಿದೆ. ಕರ್ನಾಟಕದಲ್ಲಿ 1.82 ಲಕ್ಷ ಹೆಕ್ಟೇರ್ ಭೂಮಿಯನ್ನ ಡ್ರಿಪ್ ಮಲ್ಚಿಂಗ್, ಕ್ರಾಪ್ ಡೈವರ್ಸಿಫಿಕೇಶನ್ ಮತ್ತು ಸ್ಪ್ರಿಂಕ್ಲರ್ ಬಳಕೆ ಅಡಿಗೆ ತಂದಿದ್ದೀವಿ. ಇನ್ನೂ ತ್ವರಿತವಾಗಿ ಜಾರಿಗೆ ತರೋಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದರು. ಅದರ ಬೆನ್ನಲ್ಲೇ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಈ ರೀತಿ ಇದನ್ನು ಇಡೀ ರಾಜ್ಯಕ್ಕೆ ಹರಡೋಣ ಬನ್ನಿ, ಇನ್ನಷ್ಟು ಸ್ಕೀಮ್ನ ವಿಸ್ತರಿಸ್ಕೊಡಿ ಅಂತ ಮನವಿ ಮಾಡಿದೆ. ಸಾಧಿಸಿದ್ದು ಹೇಗೆ ಅದು ಗೊತ್ತಾಗಬೇಕು ಅಂತ ಹೇಳಿದ್ರೆ ಯೋಜನೆಯ ಉದ್ದೇಶ ಮತ್ತು ಇದನ್ನು ಯಾಕೆ ಸ್ಟಾರ್ಟ್ ಮಾಡಿದ್ರು ಅಂತ ಕೂಡ ಅರ್ಥ ಮಾಡ್ಕೋಬೇಕು. ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮದು 140 ಕೋಟಿ ಜನರಿರೋ ವಿಶಾಲ ರಾಷ್ಟ್ರ. ಜಗತ್ತಿನ ಜನಸಂಖ್ಯೆಯಲ್ಲಿ 17% ಬರೀ ಒಂದು ರಾಷ್ಟ್ರದಲ್ಲೇ ಇದ್ದಾರೆ. ಆದರೆ ನಮ್ಮ ಹತ್ರ ಇರೋ ನೀರಿನ ಮೂಲ ಬರೀ 4%. ಹೀಗಾಗಿ ದೇಶದಲ್ಲಿ 65% ಕೃಷಿಗೆ ಈ ಅಂತರ್ಜಲವನ್ನೇ ಬಳಕೆ ಮಾಡಲಾಗ್ತಾ ಇದೆ. 65% ಅಗ್ರಿಕಲ್ಚರ್ಗೆ ಅಂತರ್ಜಲ. ಗ್ರಾಮೀಣ ಭಾಗದ 85%ರಷ್ಟು, ನಗರ ಪ್ರದೇಶದಲ್ಲಿ 50%ರಷ್ಟು ಜನ ಇದೇ ಅಂತರ್ಜಲದ ನೀರನ್ನು ಕುಡಿಯೋಕ್ಕೂ ಬಳಸ್ತಾ ಇದ್ದಾರೆ. ಜನಸಂಖ್ಯೆ ಹೆಚ್ಚಾದಂತೆ ಇದರ ಬಳಕೆ ಕೂಡ ಹೆಚ್ಚಾಗ್ತಿದೆ. ವಿಶ್ವದಲ್ಲೇ ಅತಿ ಹೆಚ್ಚು ಗ್ರೌಂಡ್ ವಾಟರ್ ಬಳಸುವ ನಮಗೆ ಈಗ ಎಷ್ಟು ಕೊರೆದ್ರೂ ನೀರು ಸಿಗ್ತಾ ಇಲ್ಲ. ಇದು ದೇಶಕ್ಕೆ, ದೇಶದ ನಗರಗಳಿಗೆ ದೊಡ್ಡ ಸಮಸ್ಯೆ. ಇವಾಗಲೇ ಬಿಸಿ ತಟ್ಟೋಕೆ ಶುರುವಾಗಿದೆ. ಇನ್ನು 20-30 ವರ್ಷ ಕಳೆದ ಮೇಲೆ ಕೇಳೋದೇ ಬೇಡ. ಹಿಂಗೆ ಬಿಟ್ಟರೆ ನಾವು 2060ರ ವೇಳೆಗೆ ಭಾರತದಲ್ಲಿ 170 ಕೋಟಿ ಜನ ಇರ್ತಾರೆ. ಕೃಷಿ ಇರಲಿ, ಕುಡಿಯೋ ನೀರಿಗೂ ಹೊಡೆದಾಡಬೇಕಾದ ಪರಿಸ್ಥಿತಿ ಬರೋ ಅಪಾಯ ಇದೆ. ನಮ್ಮ ಫುಡ್ ಸೆಕ್ಯೂರಿಟಿ, ಉದ್ಯೋಗ, ಕೃಷಿ ಕ್ಷೇತ್ರ, ಒಟ್ಟಾರೆ ನಮ್ಮ ಆರ್ಥಿಕತೆ ಮೇಲೆ ನೀರು ಗಂಭೀರ ಪರಿಣಾಮವನ್ನು ಬೀರುತ್ತೆ. ಭೂಮಿಯ ವಾತಾವರಣ ಹಾಳಾಗಿ ಬಿಸಿಲು, ತಾಪಮಾನ ಎಲ್ಲ ಏರಿಕೆಯಾಗಿ ಸಾಕಷ್ಟು ಸಮಸ್ಯೆ ಆಗುತ್ತೆ. ಅದರ ಸೂಚನೆಗಳು ಬೆಂಗಳೂರು ಸೇರಿದ ಹಾಗೆ ಸಾಕಷ್ಟು ಮಹಾನಗರಗಳಲ್ಲಿ ಆಲ್ರೆಡಿ ಭೀಕರವಾಗಿ ಸಿಗ್ತಾ ಇದೆ. ಇದೇ ಕಾರಣಕ್ಕೆ ಕೇಂದ್ರ ಸರ್ಕಾರ ಅಟಲ್ ಭೂಜಲ ಯೋಜನೆಯನ್ನ ಜಾರಿ ಮಾಡ್ತು. ಸುಮಾರು 6,000 ಕೋಟಿ ರೂಪಾಯಿ ಹೂಡಿಕೆ ಮಾಡಿ ಅಂತರ್ಜಲ ಹೆಚ್ಚಳಕ್ಕೆ ಕ್ರಮ ತಗೊಳ್ಳೋದು ಉದ್ದೇಶ. ಅದರಲ್ಲೂ ನಮ್ಮ ಕರ್ನಾಟಕ ಈ ಭೂಮಿ ಕೊರೆಯೋದ್ರಲ್ಲಿ ನಂಬರ್ 1 ಇದೆ. ಇದರ ಪರಿಣಾಮ ನಮ್ಮ ಅಂತರ್ಜಲ ಮಟ್ಟ ತೀವ್ರ ಕುಸಿತ ಆಗ್ತಾ ಇದೆ. ಕೇಂದ್ರ ಜಲಶಕ್ತಿ ಇಲಾಖೆ ಕೊಟ್ಟಿರೋ ಮಾಹಿತಿ ಪ್ರಕಾರ ನಮ್ಮಲ್ಲಿ 1000 ಬಾವಿ ಇದ್ರೆ ಅದರಲ್ಲಿ 881 ಬಾವಿ, ಅಂದರೆ 80% ಬಾವಿಗಳ ನೀರಿನ ಲೆವೆಲ್ ಕುಸಿತ ಆಗಿದೆ. 80% ಬಾವಿಗಳಲ್ಲಿ ನೀರು ಡೌನ್ ಆಗ್ತಿದೆ ಅಂದರೆ ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ಬಾವಿಗಳಲ್ಲಿ ನೀರು ಡೌನ್ ಆಗ್ತಿದೆ ಅಂತ ಅರ್ಥ ಬಹುತೇಕ. ಹೀಗಾಗಿ ಕೃಷಿಯನ್ನೇ ನಂಬಿರೋ ಉತ್ತರದ 6 ರಾಜ್ಯಗಳ ಜೊತೆಗೆ ನಮ್ಮ ಕರ್ನಾಟಕಕ್ಕೂ ಈ ಯೋಜನೆಯನ್ನ ವಿಸ್ತರಣೆ ಮಾಡಲಾಯಿತು. ಸದ್ಯ ಕರ್ನಾಟಕ, ಉತ್ತರ ಪ್ರದೇಶ, ಹರಿಯಾಣ, ರಾಜಸ್ಥಾನ, ಮಧ್ಯಪ್ರದೇಶ, ಗುಜರಾತ್, ಮಹಾರಾಷ್ಟ್ರಗಳಲ್ಲಿ ಈ ಯೋಜನೆ ಜಾರಿಯಲ್ಲಿದೆ. ಇದಕ್ಕೆ ಕೇಂದ್ರ ಸರ್ಕಾರ 3,000 ಕೋಟಿ ರೂಪಾಯಿ ಅನುದಾನ, ವಿಶ್ವ ಬ್ಯಾಂಕ್ 3,000 ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ಸುಮಾರು 78 ಜಿಲ್ಲೆಗಳಲ್ಲಿ 8,350 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇದನ್ನು ಜಾರಿಗೆ ತರಲಾಗಿದೆ. ಇದರಲ್ಲಿ ಬಹುತೇಕ ಕಡೆ ಪಾಸಿಟಿವ್ ರಿಸಲ್ಟ್ ಬಂದಿದೆ. ನಮ್ಮ ಕರ್ನಾಟಕದಲ್ಲೂ ಕೂಡ 1000ಕ್ಕೂ ಅಧಿಕ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇದನ್ನು ಜಾರಿಗೆ ತಂದಿದ್ರು. ಅದರಲ್ಲಿ ಇನ್ನೂ ಅನೇಕ ಕಡೆ ಕೆಲಸ ನಡೀತಾ ಇದೆ.
ಕೆಲಸ ಮುಗಿದ ಕಡೆ ಇದು ತುಂಬಾ ಸಕ್ಸಸ್ಫುಲ್ ಆಗಿದೆ ಅಂತ ರಾಜ್ಯ ಸರ್ಕಾರವೇ ಹೇಳಿದೆ. ಅಂದ್ರೆ ಟೋಟಲ್ 1000 ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸ ಆಗ್ತಾ ಇದೆ. ಅದರಲ್ಲಿ 200 ಗ್ರಾಮ ಪಂಚಾಯಿತಿಗಳಲ್ಲಿ ಯಶಸ್ವಿನೇ ಆಗೋಗಿದೆ ಆಲ್ರೆಡಿ. ಉಳಿದ ಕಡೆ ಕೆಲಸ ನಡೀತಾ ಇದೆ. ಏನ್ ಮಾಡ್ತಾರೆ ಈ ಯೋಜನೆಯಲ್ಲಿ? ಅಂತರ್ಜಲ ಹೆಚ್ಚು ಮಾಡೋಕೆ ಸಾಕಷ್ಟು ಕ್ರಮ ತಗೊಳ್ತಾರೆ. ಮೊದಲನೇದು, ಯಾವ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೀರು ಕಮ್ಮಿ ಆಗಿದೆಯೋ ಅದನ್ನ ಐಡೆಂಟಿಫೈ ಮಾಡ್ತಾರೆ. ಆಗ್ಲೇ ಹೇಳಿದ ಹಾಗೆ ನಾವು ಆಚೆಗೆ ತೆಗಿತಾ ಇರೋ ನೀರಿನ ಪ್ರಮಾಣಕ್ಕೂ ಅಂತರ್ಜಲ ಸೇರ್ತಾ ಇರೋ ನೀರಿನ ಪ್ರಮಾಣಕ್ಕೂ ತುಂಬಾ ವ್ಯತ್ಯಾಸ ಇದೆ. ನೀವು ಕೇಳಿರ್ಬೋದು, ಈ ಮುಂಚೆ ಎಲ್ಲ ಕೆರೆ ಕಟ್ಟೆಗಳಲ್ಲಿ ನೀರಿತ್ತು, ಆಗ ವರ್ಷ ಪೂರ್ತಿ ನೀರು ತುಂಬಿರ್ತಾ ಇತ್ತು, ಈಗ ಒಂದು ಹನಿ ನೀರಿರೋದಿಲ್ಲ ಅಂತ ಹಿರಿಯರು ಹೇಳ್ತಾ ಇರ್ತಾರೆ. ಅದಕ್ಕೆ ಕಾರಣ ಇದೆ ಅಂತರ್ಜಲ ಮಟ್ಟ ಕುಸಿತ. ಮುಂಚೆ ಅಂತರ್ಜಲ ರಕ್ಷಣೆ ನಾವು ಮಾಡಬೇಕಾಗಿರ್ಲಿಲ್ಲ, ಪ್ರಕೃತಿನೇ ಮಾಡ್ತಾ ಇತ್ತು. ಆದ್ರೆ ಈಗ ಹೊರತೆಗೆಯೋದು ಜಾಸ್ತಿ ಆಗಿದೆ ಅಂತರ್ಜಲ, ಅದಕ್ಕೆ ತಕ್ಕಂತೆ ವಾಪಸ್ ಭೂಮಿಗೆ ನೀರು ಹೋಗ್ತಾ ಇಲ್ಲ. ಕೆರೆಗಳಿಗೆ ಬಂದು ನೀರು ಸೇರೋ ಜಾಗಗಳನ್ನು ಕೂಡ ನಾವೆಲ್ಲ ಆಕ್ಯುಪೈ ಮಾಡ್ಕೊಂಡಿದ್ದೀವಿ, ಕೆರೆಗಳು ತುಂಬ್ತಾ ಇಲ್ಲ. ನಗರಗಳಲ್ಲೆಲ್ಲ ಕಡೆ ಕಾಂಕ್ರೀಟ್ ಕಾಡಿದೆ. ಹಾಗಾಗಿ ಅನಿವಾರ್ಯವಾಗಿ ನಾವೇ ಆ ಕೆಲಸವನ್ನ ಕೃತಕವಾಗಿ ಮಾಡಬೇಕಾಗಿ ಬಂದಿದೆ. ಮಳೆ ನೀರೆಲ್ಲ ಬಂದು ಹಳ್ಳ ಕೊಳ್ಳ ನದಿ ಸೇರಿ ಸೀದಾ ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ ಸೇರೋದರ ಬದಲಿಗೆ ಒಂದಷ್ಟು ನೀರನ್ನ ಕೆರೆಗಳಿಗೂ ಬಂದು ನಿಲ್ಲೋ ಥರ, ಅಲ್ಲಲ್ಲಿ ಇಂಗು ಗುಂಡಿಗಳಲ್ಲಿ ನಿಂತು ಅದು ಭೂಮಿಯಲ್ಲಿ ಇಂಗಿ ಹೋಗೋ ರೀತಿ ಪ್ರಯತ್ನ ನಡೆಸಬೇಕಾಗಿದೆ. ಇದಕ್ಕಾಗಿಯೇ ಈ ಯೋಜನೆ ಅಡಿಯಲ್ಲಿ ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡ್ತಿದ್ದಾರೆ. ನಾಲಾ ಬದುಗಳನ್ನು, ಅಂದ್ರೆ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ರೀತಿ ಸ್ಟ್ರಕ್ಚರ್ಸ್ ಅನ್ನ ಕಟ್ತಾ ಇದ್ದಾರೆ. ಹಾಗೆ ಕಾಂಟೂರ್ ಟ್ರೆಂಚಿಂಗ್ ಅಂತ ತೋಡ್ತಾರೆ, ನೀರಿನ ಹೊಂಡಗಳನ್ನ, ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡ್ತಾರೆ. ಇದರಿಂದ ಮಳೆಗಾಲದಲ್ಲಿ ನೀರಿನ ಸಂಗ್ರಹಣೆ ಜಾಸ್ತಿಯಾಗಿ ದೀರ್ಘಕಾಲ ನೀರು ಭೂಮಿಲಿ ಉಳಿದು ಇಂಗುತ್ತೆ, ಅಂತರ್ಜಲ ಮಟ್ಟ ಏರುತ್ತೆ. ಈಗ ಕರ್ನಾಟಕದ 200ಕ್ಕೂ ಅಧಿಕ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇದು ಯಶಸ್ವಿಯಾಗಿದೆ. ಅರ್ಕಾವತಿಯ ಆಸೆ ಇನ್ನು ಕೇಂದ್ರದ ಈ ಜಲ ಯೋಜನೆಗೆ ಸಕ್ಸಸ್ ಸಿಗ್ತಾ ಇದ್ದ ಹಾಗೆ ಸಾಕಷ್ಟು ಪರಿಸರ ತಜ್ಞರು ಅರ್ಕಾವತಿ ಬಗ್ಗೆ ಕೂಡ ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅರ್ಕಾವತಿ ಕಾವೇರಿಯ ಉಪನದಿ, ಚಿಕ್ಕಬಳ್ಳಾಪುರ ಸಮೀಪ ನಂದಿ ಬೆಟ್ಟದಲ್ಲಿ ಹುಟ್ಟಿ ಬೆಂಗಳೂರು ಪಕ್ಕದಲ್ಲೇ ಹರಿದು ಹೋಗುತ್ತೆ. 160 ಕಿಲೋಮೀಟರ್ ಉದ್ದ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಳೆ ಕೊರತೆ, ಆ ನದಿ ಪಾತ್ರದ ಅತಿಕ್ರಮಣ ಮಾಡಿರೋದು ಈ ನದಿಯನ್ನ ಬತ್ತಿ ಹೋಗೋ ರೀತಿ ಮಾಡಿದೆ. ಹೀಗಾಗಿ ಇಂಥ ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ಇನ್ನೂ ಎಫೆಕ್ಟಿವ್ ಆಗಿ ಜಾರಿಗೆ ತಂದರೆ ನದಿಗೆ ಇನ್ನಷ್ಟು ಜೀವ ಕೊಡ್ಬೋದು. ಇದರಿಂದ ಬೆಂಗಳೂರಿನಂತಹ ನಗರಕ್ಕೂ ಅದರ ಸುತ್ತಮುತ್ತಲ ಪರಿಸರಕ್ಕೂ ಅನುಕೂಲ ಆಗುತ್ತೆ ಅಂತ ಜನ ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ನೇಹಿತರೆ, ಹಾಗೆ ನೋಡಿದ್ರೆ ಬರೀ ಅರ್ಕಾವತಿ ಮಾತ್ರ ಅಲ್ಲ, ರಾಜ್ಯದ ಸಾಕಷ್ಟು ನದಿಗಳು ಈ ಪರಿಸ್ಥಿತಿಯನ್ನ ಫೇಸ್ ಮಾಡ್ತಿವೆ. ಉತ್ತರ ಕರ್ನಾಟಕದ ಭಾಗದಲ್ಲಂತೂ ಇದರ ಅಗತ್ಯ ತುಂಬಾನೇ ಇದೆ. ಇದರ ಬಗ್ಗೆ ಸರ್ಕಾರ ಇನ್ನೂ ಹೆಚ್ಚಿನ ಗಮನ ಕೊಡಲಿ. ಏನೋ ಸ್ನೇಹಿತರೆ, ಅಂತರ್ಜಲ ಹೆಚ್ಚಳಕ್ಕೆ ಸರ್ಕಾರ ಮಾತ್ರ ಅಲ್ಲ, ಜನರು ಕೂಡ ಏನೆಲ್ಲ ಮಾಡ್ಬೋದು ಅಂತ ನಾವು ಈ ವರದಿಯಲ್ಲಿ ಹೇಳಿದ್ದೀವಿ. ಆಸಕ್ತರು ಪೂರ್ಣ ಮಾಹಿತಿಗೆ ಇಲ್ಲೂ ಕೂಡ ಕ್ಲಿಕ್ ಮಾಡಿ ಮಾಹಿತಿಯನ್ನು ಪಡೆಯಬಹುದು. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.